ರಾಯಚೂರಿನಲ್ಲಿ ರಿಮ್ಸ್ ಆಸ್ಪತ್ರೆಯಲ್ಲಿನ ಬಾಣಂತಿಯರೇ ಹುಷಾರ್ ಹುಷಾರ್, ಅಪ್ಪಿತಪ್ಪಿ ರಾತ್ರಿ ಮೈ ಮರೆತ್ರೆ ನಿಮ್ಮ ಹಸುಗೂಸು ಗಯಾಬ್. ರಾತ್ರೋರಾತ್ರಿ ರಿಮ್ಸ್ ಆಸ್ಪತ್ರೆಯಲ್ಲಿ ಆತಂಕ ಮೂಡಿಸಿದ ಸೀರೆಯುಟ್ಟ ವ್ಯಕ್ತಿಯ ಓಡಾಟ, ಹಸುಗೂಸು ಕಳ್ಳತನ ಜಾಲದ ಶಂಕೆ. ಈ ಹಿನ್ನೆಲೆ ಸೀರೆಯುಟ್ಟ ವ್ಯಕ್ತಿಯನ್ನ ಲಾಕ್ ಮಾಡಿದ ಸ್ಥಳೀಯರು. ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆಯಲ್ಲಿ ಘಟನೆ. ನಗರದ ಮಾರ್ಕೆಟ್ ಯಾರ್ಡ್ ಪೊಲೀಸರಿಂದ ಶಂಕಿತ ವ್ಯಕ್ತಿ ಬಂಧನ. ಶರಣಪ್ಪ ಬಂಧಿತ ವ್ಯಕ್ತಿ. ಸೀರೆಯುಟ್ಟು ರಿಮ್ಸ್ ಆಸ್ಪತ್ರೆ ಎಮರ್ಜೆನ್ಸಿಯಿಂದ ಒಳಗೋಗ್ತಿದ್ದ ಶರಣಪ್ಪ. ಈ ವೇಳೆ ಯಾವ ವಾರ್ಡ್ ಹೋಗ್ಬೇಕು, ಭೇಟಿಯಾಗಲು ಬಂದಿರೋ ರೋಗಿ ಹೆಸರೇನು ಅಂತ ಕೇಳಿದ ಸ್ಥಳೀಯರು. ಆಗ ಏನೇನೋ ಹೇಳಿ ತಪ್ಪಿಸಿಕೊಳ್ಳೋ ಯತ್ನ. ಆಗ ಶರಣಪ್ಪನನ್ನ ಹಿಡಿದು ಪೊಲೀಸ್ ಒಪ್ಪಿಸಿದ ಸ್ಥಳೀಯರು. ಖಾಕಿ ವಿಚಾರಣೆ ವೇಳೆ ಮಂಗಳಮುಖಿ ಅಂತ ಹೇಳಿಕೊಂಡಿರೋ ಶರಣಪ್ಪ ರಿಮ್ಸ್ ಆಸ್ಪತ್ರೆಯಲ್ಲಿ ಮಲಗಲು ಹೋಗಿದ್ದೆ ಅಂತ ಹೇಳಿಕೆ. ಆತನ ಮೇಲೆ ಅನುಮಾನ ಹಿನ್ನೆಲೆ ಶರಣಪ್ಪನನ್ನ ಬಂಧಿಸಿದ ಮಾರ್ಕೆಟ್ ಯಾರ್ಡ್ ಪೊಲೀಸರು. ವರದಿ ಗಾರ್ಲದಿನ್ನಿ ವೀರನಗೌಡ.